ನಮಸ್ತೆ ಸ್ನೇಹಿತರೆ, one point two million annual salary ಅಂದರೆ ಮೂವತ್ತು ಕೋಟಿ ರೂಪಾಯಿ ಸ್ಯಾಲರಿ ಒಂದು ವರ್ಷಕ್ಕೆ, ಅದು ಕೂಡ ಈ ಲೈಟ್ ಹೌಸನ್ನು ಕಾಯೋದಕ್ಕೆ. ಇಲ್ಲಿ ಕೆಲಸ ಮಾಡುವ ಧೈರ್ಯ ನಿಮಗೆ ಇದೆಯಾ? ಇಲ್ಲಿ ಕೆಲಸ ಮಾಡಬೇಕಾದರೆ ನಿಮ್ಮನ್ನು ಗಮನಿಸಲು ಯಾವ ಬಾಸ್ ಕೂಡ ಇರೋದಿಲ್ಲ. ನಿಮಗೆ ಇಷ್ಟ ಬಂದಾಗ ನೆಮ್ಮದಿಯಾಗಿ ನಿದ್ರೆ ಮಾಡಬಹುದು. ಅಲ್ಲಿಂದ ಸಮುದ್ರದ ವ್ಯೂ ಎಂಜಾಯ್ ಮಾಡಬಹುದು. ನಿಮ್ಮ ಕೆಲಸ ಕೇವಲ ಈ Light House ಮೇಲಿರುವ ಲೈಟ್ ಸರಿಯಾಗಿ ಕೆಲಸ ಮಾಡುತ್ತಾ ಇಲ್ವಾ ಎಂದು ನೋಡಿಕೊಳ್ಳುವುದು ಅಷ್ಟೇ ನೀವು ಮಾಡಬೇಕಾಗಿರೋದು. ಈ ಕೆಲಸ ಮಾತ್ರ ಜಸ್ಟ್ ಒಂದು ಲೈಟ್ ಸರಿಯಾಗಿ ಕೆಲಸ ಮಾಡುತ್ತಾ ಇಲ್ವಾ ಅಂತ ನೋಡಿಕೊಳ್ಳುವುದಕ್ಕೆ ನಿಮಗೆ ಮೂವತ್ತು ಕೋಟಿ ಸಿಗುತ್ತೆ. ಇಲ್ಲಿವರೆಗೂ ಹೇಳಿದ್ದು ಗುಡ್ ನ್ಯೂಸ್. ಅಸಲಿ ಕತೆ ಇಲ್ಲಿದೆ ನೋಡಿ. ಇಡೀ ಪ್ರಪಂಚದಲ್ಲೇ ಅತ್ಯಂತ ಅಪಾಯಕಾರಿ ಕೆಲಸ ಈ Jumon Light House ನ ಕಾಯೋದು. ಯಾಕಂದರೆ ಇದು ಸಮುದ್ರದ ಮಧ್ಯದಲ್ಲಿ ಇದೆ. ನೀವು ಈ ಕೆಲಸಕ್ಕೆ ಸಿ ವಿ ಕಳಿಸುವ ಮೊದಲು ಈ ಲೈಟ್ ಹೌಸ್ನಲ್ಲಿ ನಿಮ್ಮ ಜೊತೆ ಮಾತನಾಡಲು ಒಂದು ಜೀವಿ ಕೂಡ ಇರೋದಿಲ್ಲ ಎಂದು ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಎಲ್ಲ ಕಡೆ ಒಂಟಿತನವೇ ಇರುತ್ತೆ. ಎಲ್ಲದಕ್ಕಿಂತ ಭಯಪಡಬೇಕಾದ ವಿಷಯ ಏನಪ್ಪ ಎಂದರೆ ಈ Light House ಜಾಗದಲ್ಲಿ ಅಪಾಯಕಾರಿ ಚಂಡಮಾರುತಗಳು ಬೀಸುತ್ತೆ. ಆ ಅಲೆಗಳು ಲೈಟ್ ಟವರ್ ಮೇಲಿನವರೆಗೂ ಬೀಸುತ್ತದೆ. ಈ ಕೆಲಸದಲ್ಲಿ ಪ್ರಾಣ ಹೋಗುವ ಅಪಾಯ ಕೂಡ ಇರುತ್ತೆ. ಈ ಫೋಟೋವನ್ನು ರೆಸ್ಕ್ಯೂ ಆಪರೇಷನ್ ಮಾಡಬೇಕಾದರೆ ತೆಗೆದಿರುವಂಥದ್ದು. ಇಲ್ಲಿ ನೀವು ಸರಿಯಾಗಿ ಗಮನಿಸಿದರೆ ನಿಮಗೆ ಸ್ಪಷ್ಟವಾಗಿ ಕಾಣಿಸುತ್ತೆ Light House ಕೀಪರ್ ಚಂಡಮಾರುತಕ್ಕೆ ಭಯ ಬಿದ್ದು ಯಾವ ರೀತಿ ಕೆಳಕ್ಕೆ ಬಂದಿದ್ದಾನೆ ಎಂದು. ಒಂದು ವೇಳೆ ಚಂಡಮಾರುತದ ಅಲೆಗಳು ಕಂಪ್ಲೀಟಾಗಿ ಈ ಲೈಟ್ ಹೌಸನ್ನು ಮುಚ್ಚಿ ಹಾಕಿದರೆ ಅವನ ಪ್ರಾಣಕ್ಕೆ ಕುತ್ತು ಬಂದಿರುತ್ತಿತ್ತು. ಇವೆಲ್ಲ ತಿಳಿದ ಮೇಲೆ ಕೂಡ ಈ ಕೆಲಸಕ್ಕೆ ಅಪ್ಲೈ ಮಾಡುವ ಧೈರ್ಯ ನಿಮಗಿದೆಯಾ? ಅಷ್ಟಕ್ಕೂ ಈ ರೀತಿಯ ವಿಚಿತ್ರವಾದ ಕೆಲಸದ ಬಗ್ಗೆ ತಿಳಿದುಕೊಂಡ ಮೇಲೆ ಈ ಲೈಟ್ ಹೌಸನ್ನು ಯಾಕೆ ಕಟ್ಟಿದ್ರು ಅನ್ನೋ ಅನುಮಾನ ಖಂಡಿತ ನಿಮಗೆ ಬಂದೇ ಇರುತ್ತೆ. ಅಂಡ್ ಲೈಟ್ ಹೌಸ್ನಲ್ಲಿ ಲೈಟ್ ಯಾವಾಗಲೂ ಯಾಕೆ ಆನ್ನಲ್ಲಿ ಇರಬೇಕು ಎಂದು ತಿಳಿದುಕೊಳ್ಳಬೇಕಾದರೆ ಮೊದಲಿಗೆ ಈ Light House ಹೇಗೆ ಪ್ರಾರಂಭ ಆಯಿತು ತಿಳಿದುಕೊಳ್ಳೋಣ. ಅದು ಆನ್ಷಿಯಂಟ್ ಕಾಲಘಟ್ಟದಲ್ಲಿ ಪ್ರಾರಂಭ ಆಗಿದ್ದು. ಆ ಕಾಲದಲ್ಲಿ ಪ್ರಯಾಣ ಮಾಡೋಕ್ಕೆ ರೋಡ್ ಅಥವಾ ಯಾವುದೇ ರೀತಿಯ ವಾಹನಗಳು ಇರಲಿಲ್ಲ. ದೂರದ ಪ್ರಯಾಣಕ್ಕೆ ಸುಲಭ ಅಂದರೆ ಸಮುದ್ರ ಪ್ರಯಾಣ. ಕ್ಯಾಪ್ಟನ್ ಮಾರ್ಷಿಯಸ್ ಈತ ತಾನು ಮಾಡುತ್ತಿದ್ದ ಅಪಾಯಕಾರಿ ಸಮುದ್ರಯಾನದಿಂದ ತುಂಬ ಫೇಮಸ್ ಆಗಿದ್ದ. ಆದರೆ ಅವನಿಗೆ ಸಮುದ್ರ ಪ್ರಯಾಣದ ವೇಳೆ ಒಂದು ಘಟನೆ ನಡೀತು. ಆ ಕಾಲದಲ್ಲಿ ಶಿಪ್ಸ್ಗಳನ್ನು ಮರದ ಹಲಗೆಗಳಲ್ಲಿ ಮಾಡುತ್ತಿದ್ದರು. ಒಂದು ದಿನ ಕ್ಯಾಪ್ಟನ್ ಸಮುದ್ರದ ಕತ್ತಲೆಯ ಜಾಗದಲ್ಲಿ ಪ್ರಯಾಣ ಮಾಡುತ್ತಿದ್ದ. ಹೀಗಿದ್ದಾಗ ನೀರಿನ ಕೆಳಗಿದ್ದಂಥ ದೊಡ್ಡ ದೊಡ್ಡ ಬಂಡೆಗಳು ಅವರ ಶಿಪ್ಗೆ ತಗುಲುತ್ತಿದ್ದವು. ಅವರ ಶಿಪ್ನಲ್ಲಿ ಇದ್ದಂಥ ಲೈಟ್ಸ್ ಹಾಳಾಗಿ ಹೋಗಿ ಸಮುದ್ರದ ಬಂಡೆಗಳ ಹೊಡೆತಕ್ಕೆ ಶಿಪ್ ಮುಳುಗಿ ಹೋಗುತ್ತೆ. ಇದರಿಂದ ಅವರಿಗೆ ತುಂಬ ನಷ್ಟ ಕೂಡ ಆಗುತ್ತೆ. ಈ ಘಟನೆ ನಂತರ ಕ್ಯಾಪ್ಟನ್ ಮಾರ್ಷಿಯಸ್ ಈ ರೀತಿಯ ಘಟನೆಗಳು ನಡೆಯುವುದಕ್ಕೂ ಮುಂಚೆ ಅವರನ್ನು ಎಚ್ಚರಿಸಲು ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಮುಂದಾದರು. ಅದೇ ಸಮಯಕ್ಕೆ ಈಜಿಪ್ಟ್ನಲ್ಲಿ ಆನ್ಷಿಯಂಟ್ ಸಿಟಿ ಆಫ್ ಅಲೆಕ್ಸಾಂಡ್ರಿಯಾ ಇತ್ತು. ಅಲ್ಲಿನ ರಾಜನ ಹೆಸರು ಫೆಟಾಮಿನಾ the second ಫಿಲಾಡಿಲ್ಫಿಯಾಸ್.
ರಾತ್ರಿ ವೇಳೆ ಸಮುದ್ರದ ಮೂಲಕ ಹಡಗುಗಳು ಈತನ ನಗರಕ್ಕೆ ಬರಲು ತುಂಬ ಕಷ್ಟ ಆಗುತ್ತಿತ್ತು. ಬರುತ್ತಿದ್ದಂಥ ದೊಡ್ಡ ಹಡಗುಗಳು ಕತ್ತಲಲ್ಲಿ ಸಮುದ್ರದಲ್ಲಿನ ಬಂಡೆಗಳಿಗೆ ಡಿಕ್ಕಿ ಹೊಡೆದು ಹಡಗಿನಲ್ಲಿದ್ದಂಥ ಎಲ್ಲ ಪದಾರ್ಥಗಳು ಹಾಗೂ ವಸ್ತುಗಳು ಸಮುದ್ರದ ಪಾಲಾಗುತ್ತಿತ್ತು. ಅದಕ್ಕೆ ಉಪಾಯ ಮಾಡಿದ ರಾಜ ಆಗಿನ ಕಾಲದಲ್ಲಿ ಎಕ್ಸ್ಪರ್ಟ್ ಆಗಿದ್ದಂಥ ಸೋಸ್ಟ್ರಾಟಸ್ ಆಫ್ ಸ್ನೇಡಸ್ ಅನ್ನ ಕರೆಸಿ ಇದಕ್ಕೆ ಪರಿಹಾರ ಕೇಳುತ್ತಾನೆ. ಆಗ ಇಬ್ಬರೂ ಸೇರಿ ಒಂದು ಪ್ಲಾನ್ ಮಾಡ್ತಾರೆ. ಬೆಳಕು ತೋರಿಸುವ ಒಂದು ದೊಡ್ಡ ಸ್ತಂಭವನ್ನು ನಿರ್ಮಾಣ ಮಾಡಲು ಮುಂದಾಗುತ್ತಾರೆ. ಅದು ಹಡಗುಗಳನ್ನು ಸೇಫ್ ಆಗಿ ಗೈಡ್ ಮಾಡುವುದರ ಜೊತೆಯಲ್ಲಿ ನೀರಿನ ಕೆಳಗಿರುವಂಥ ದೊಡ್ಡ ಬಂಡೆಗಳ ಬಗ್ಗೆ ಎಚ್ಚರಿಕೆ ಕೂಡ ನೀಡುತ್ತೆ. ಸೋಸ್ಟ್ರಾಟಸ್ ಕೆಲಸ ಪ್ರಾರಂಭ ಮಾಡಿದ. ಆದರೆ ಆತನಿಗೆ ಗೊತ್ತಿರಲಿಲ್ಲ ಅವನು ನಿರ್ಮಾಣ ಮಾಡುತ್ತಿರುವುದು ಏನ್ಷಿಯಂಟ್ ವರ್ಲ್ಡ್ನಲ್ಲಿ one of the greatest engineering marvel ಆಗುತ್ತೆ ಎಂದು. ವೈಟ್ ಮಾರ್ಬಲ್ಗಳಿಂದ ನಿರ್ಮಾಣ ಮಾಡಿದ ಈ Light House ಹೈಟ್ ಮುನ್ನೂರ ಎಂಬತ್ನಾಲ್ಕು ಫೀಟ್. ಇದರ ಮೇಲೆ ದೊಡ್ಡದಾಗಿ ಬೆಂಕಿ ಉರಿಯುತ್ತಿತ್ತು. ಆ ಬೆಂಕಿ ಆರಿ ಹೋಗದ ಹಾಗೆ ಆಯಿಲ್ ಹಾಗೂ ಮರದ ಹಲಗೆಗಳನ್ನು ಯಾವಾಗಲೂ ಸಪ್ಲೈ ಮಾಡುತ್ತಿದ್ದರು. ಈ ಲೈಟ್ ಹೌಸನ್ನು ಪ್ರಪಂಚದಲ್ಲೇ ಸೆವೆನ್ ಏನ್ಷಿಯಂಟ್ ವಂಡರ್ಸ್ನಲ್ಲಿ ಒಂದು ಎಂದು ಹೇಳಲಾಗುತ್ತೆ. ಸೋಸ್ಟ್ರಾಟಸ್ ಲೈಟ್ ಬೆಳಕನ್ನು ಇನ್ನೂ ಪ್ರಕಾಶಮಾನವಾಗಿ ಬೆಳಗಲು ಮಿರರ್ ಅಂಡ್ ಲೆನ್ಸ್ ಸಿಸ್ಟಮ್ ಅನ್ನು ಕೂಡ ರೆಡಿ ಮಾಡ್ತಾನೆ. ಇದರಿಂದ ತುಂಬ ದೂರದಲ್ಲಿ ಇರುವಂಥ ಹಡಗುಗಳಿಗೂ ಇದರ ಬೆಳಕು ತುಂಬ ಸುಲಭವಾಗಿ ಕಾಣತೊಡಗಿತು. ಇಲ್ಲಿಂದ ಈ Light House ಪದ್ಧತಿ ಪ್ರಾರಂಭ ಆಯಿತು. ಶುರುವಿನಲ್ಲಿ ಈ ಲೈಟ್ ಹೌಸ್ಗಳನ್ನು ಸಮುದ್ರದ ದಡಗಳಲ್ಲಿ ನಿರ್ಮಾಣ ಮಾಡುತ್ತಿದ್ದರು. ಆದರೆ ಕಾಲ ಕಳೆದಂತೆ ಸಮುದ್ರದ ಮಧ್ಯದಲ್ಲಿ ಹಡಗುಗಳಿಗೆ ಎಲ್ಲಿ ಬಂಡೆಗಳಿಂದ ಸಮಸ್ಯೆ ಆಗುತ್ತಿತ್ತೋ ಅಲ್ಲೆಲ್ಲ ಈ ಲೈಟ್ ಹೌಸ್ಗಳನ್ನು ನಿರ್ಮಾಣ ಮಾಡೋಕ್ಕೆ ಶುರು ಮಾಡಿದರು. ಆಗಿನ ಕಾಲದಲ್ಲಿ Light House ಮೇಲೆ ಬೆಂಕಿಯನ್ನು ಉರಿಸಲಾಗುತ್ತಿತ್ತು. ಕಾಲಾನಂತರದಲ್ಲಿ ಲ್ಯಾಂಪ್ಗಳು ಬರಲು ಶುರುವಾಯಿತು. ಬಲ್ಬ್ಗಳ ಸಹಾಯದಿಂದ Light House ಬದಲಾಗತೊಡಗಿತು. ಯಾಕೆಂದರೆ ಇದರಿಂದ ಬೆಳಕು ಹೆಚ್ಚಾಗಿ ಪ್ರಕಾಶಮಾನವಾಗಿ ಕಾಣುತ್ತೆ. ಹಾಗಾಗಿ ಇದನ್ನು ಬಳಸಲು ಪ್ರಾರಂಭ ಮಾಡಿದರು. ಇದರಿಂದ ಸಮುದ್ರದಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಹಡಗುಗಳು ಪ್ರಯಾಣ ಮಾಡಲು ಸುಲಭ ಆಗಿ ಹೋಯಿತು. ವಿಡಿಯೋ ಶುರುವಿನಲ್ಲಿ ನಾನು ಹೇಳಿದ್ದೆ, Jumon Light House ಗಾರ್ಡ್ ಮಾಡೋದಕ್ಕೆ ನಿಮಗೆ ಮೂವತ್ತು ಕೋಟಿ ಸಿಗುತ್ತೆ ಎಂದು. ಕೇವಲ ನೀವು ಲೈಟ್ ಹೌಸ್ನಲ್ಲಿ ಲೈಟ್ ಉರಿಯುತ್ತಿದೆಯೋ ಇಲ್ವೋ ಎಂದು ನೋಡಿಕೊಳ್ಳುತ್ತಿರಬೇಕು. ಈಗ ನಿಮಗೆ ಈ ರೀತಿ ಜಾಬ್ ಮಾಡಬೇಕು ಎಂದು ಇಂಟ್ರೆಸ್ಟ್ ಇದೆಯಾ? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ.